ಅಕೃತ್ವಾ ಪರಸಂತಾಪಂ ಅಕೃತ್ವಾ ಪರಸಂತಾಪಂ ಅಗತ್ವಾ ಖಲನಮ್ರತಾ ಅನುಸೃಜ್ಯ ಸತಾಂ ಮಾರ್ಗಂ ಅನುಸೃಜ್ಯ ಸತಾಂ ಮಾರ್ಗಂ ಯತ್ಸ್ವಲ್ಪಮಪಿ ತದ್ಬಹು.
ಈ ಸುಭಾಷಿತ ನಮ್ಮ ಸಾಧನೆಯ ಫಲ ಹೇಗಿರಬೇಕು ಎನ್ನುವುದಕ್ಕೆ ಉದಾಹರಣೆಯನ್ನು ಕೊಟ್ಟು ಮಾರ್ಗದರ್ಶನವನ್ನು ಮಾಡುತ್ತದೆ. ನಾವು ಕೆಲವೊಮ್ಮೆ ನಮ್ಮ ಗುರಿ ಸಾಧನೆಗಾಗಿ ಮತ್ತೊಬ್ಬರಿಗೆ ತೊಂದರೆ ಕೊಡುತ್ತೇವೆ. ನಾವು ಒಂದು ಫಲವನ್ನು ಬಯಸಿ ಕೆಲಸಕ್ಕೆ ಇಳಿದಾಗ ತೊಂದರೆ ಕೊಟ್ಟವರನ್ನು, ಅಡ್ಡಗಾಲು ಹಾಕಿದವರನ್ನು ಹೊಡೆದು ಬಡೆದು ಅವರಿಗೆ ದುಃಖ ಬಂದರೂ ತೊಂದರೆಯಿಲ್ಲ, ನಮ್ಮ ಫಲ ಸಿದ್ಧಿಸಬೇಕು ಎನ್ನುವ ಸ್ವಾರ್ಥವನ್ನು ಇಟ್ಟುಕೊಳ್ಳುತ್ತೇವೆ. ಅಥವಾ ಕೆಲವೊಮ್ಮೆ ನಾವು ಗುರಿಯನ್ನು ಇಟ್ಟುಕೊಂಡು ಕೆಲಸಕ್ಕೆ ಇಳಿದಾಗ ಕೆಟ್ಟವರು ಬಂದು ಕೈಕಾಲು ಹಿಡಿದು ನಮ್ಮ ಗುರಿಯನ್ನು ತಪ್ಪಿಸಲು ನೋಡುತ್ತಾರೆ. ಕವಿ ಹೇಳುತ್ತಾನೆ, ಮತ್ತೊಬ್ಬರಿಗೆ ತೊಂದರೆ ಕೊಡದೆ ದುರ್ಜನರು ಎಷ್ಟು ವಿನಂತಿಸಿದರೂ ಅದಕ್ಕೆ ಕಿವಿಗೊಡದೆ ನಮ್ಮ ಕೆಲಸದಿಂದ ಒಂದು ಚಿಕ್ಕ ಅಂಶವನ್ನು, ಸಣ್ಣ ಲಾಭವನ್ನು ನಾವು ಗಳಿಸಿದರೂ ಅದು ಅನರ್ಘ್ಯವಾದ ಲಾಭ. ಅದೇ ಮತ್ತೊಬ್ಬರಿಗೆ ತೊಂದರೆ ಕೊಟ್ಟು ದೊಡ್ಡ ಲಾಭ ಸಿಕ್ಕರೂ ಆ ಲಾಭಕ್ಕೆ ಬೆಲೆಯಿಲ್ಲ. ದುರ್ಜನರಿಗೆ ಸಂತೋಷವಾಗುವಂತೆ ಕೆಟ್ಟ ಕೆಲಸ ಮಾಡಿ ದೊಡ್ಡ ಲಾಭವನ್ನು ಪಡೆದರೂ ಅದಕ್ಕೆ ಮಹತ್ವವಿಲ್ಲ. ಆದ್ದರಿಂದ ಮತ್ತೊಬ್ಬರಿಗೆ ತೊಂದರೆ ಕೊಡದೆ, ದುರ್ಜನರ ದುಷ್ಕೃತ್ಯಕ್ಕೆ ತಲೆಬಾಗದೆ ಜೀವನದಲ್ಲಿ ಸಾಧಿಸುವ ಅಲ್ಪ ಫಲವೂ ಅನರ್ಘ್ಯವಾದದ್ದು ಎನ್ನುತ್ತಾನೆ ಈ ಸುಭಾಷಿತಕಾರ.